ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆಯ ಮಗಳು ಆಶಾ. ನಾನು ಬರೆದ ಕೆಲವು ಬರಹಗಳನ್ನು ಕೆಲವರು ಈಗಾಗಲೇ ಓದಿದ್ದೀರಾ, ನನ್ನ ಭಾವ ತುಂಬಿದ ಪದಗಳ ಸಾಲುಗಳಿಗೆ ಸ್ಪಂದಿಸಿದ್ದೀರಾ. ಇದು ನನ್ನ ಹೊಸ ಹೆಜ್ಜೆ, ಇದಕ್ಕೂ ನಿಮ್ಮ ಪ್ರೋತ್ಸಾಹವಿರಲಿ. ಇಂದಿನ ನನ್ನ ವಿಷಯ ಹಳೆಯ ಸಂಪ್ರದಾಯಗಳಿಗೆ ವೈಜ್ಞಾನಿಕತೆಯ ಸ್ಪರ್ಶ. ನಮ್ಮ ಪೂರ್ವಜರು ಅದೆಷ್ಟೋ ವರ್ಷಗಳಿಂದ ಅನುಸರಿಸಿಕೊಂಡು ಬಂದಿರುವ ರೂಢಿ ಸಂಪ್ರದಾಯಗಳು, ಆಚಾರ ವಿಚಾರಗಳು, ಕೆಲವು ಆಚರಣೆಗಳನ್ನು ನಾವು ಅಂಧಶ್ರದ್ಧೆ, ಮೂಢನಂಬಿಕೆಗಳೆಂದು ತಾತ್ಸಾರ ಮಾಡಿಬಿಡುತ್ತೇವೆ. ಆದರೆ ಈ ಹಳೆಯ ಗೊಟ್ಟು ಸಂಪ್ರದಾಯಗಳ ಹಿಂದೆಯೂ ಕೂಡ ವೈಜ್ಞಾನಿಕ ನೆಲೆಗಟ್ಟಿದೆ ಅನ್ನೋದು ನಾವು ಮರೆತೇ ಹೋಗಿರ್ತೀವಿ. ಈ ಹಳೆಯ ಸಂಪ್ರದಾಯಗಳು ಹೇಗೆ ಈ ಹೊಸ ವೈಜ್ಞಾನಿಕತೆಗೂ ಕೂಡ ಅಡಿಪಾಯ ಆಗಿದೆ ಅನ್ನೋದನ್ನ ಈ ವಿಡಿಯೋ ಮೂಲಕ ನೋಡ್ತಾ ಹೋಗೋಣ.
ವಿಷ್ಣುವಿನ ದಶಾವತಾರ ಅನ್ನೋದು ಪುರಾಣದ ಕಥೆಯೇ ಆಗಿರಬಹುದು. ಆದರೆ ಅದಕ್ಕೂ ಒಂದು ವೈಜ್ಞಾನಿಕ ಸಾಕ್ಷಿ ಎಂಬುದಿದೆ. ವಿಷ್ಣುವಿನ ಮೊದಲ ಅವತಾರ ಎಂದರೆ ಅದು ಮತ್ಸ್ಯಾವತಾರ. ಅಂದರೆ ನೀರಿನಲ್ಲಿ ವಾಸಿಸುವ ಮೀನಿನ ಆಕಾರದಲ್ಲಿ ವಿಷ್ಣುವಿನ ದರ್ಶನ. ನಂತರ ಕೂರ್ಮಾವತಾರದಲ್ಲಿ ವಿಷ್ಣುವನ್ನು ಆಮೆಯ ಆಕಾರದಲ್ಲಿ ಕಾಣಬಹುದು. ಆಮೆಯು ಉಭಯವಾಸಿ ಪ್ರಾಣಿ. ನೀರು ಮತ್ತು ಭೂಮಿ ಎರಡೂ ಕಡೆಯಲ್ಲೂ ವಾಸಿಸುವ ಪ್ರಾಣಿಯ ರೂಪದಲ್ಲಿ ವಿಷ್ಣುವಿನ ದರ್ಶನ. ಮೂರನೇ ಅವತಾರದಲ್ಲಿ ಪೂರ್ಣವಾಗಿ ಭೂಮಿಯ ಮೇಲೆ ವಾಸಿಸುವ ಪ್ರಾಣಿಯಾದ ಹಂದಿಯ ರೂಪದಲ್ಲಿ, ಅಂದರೆ ವರಾಹ ಅವತಾರದಲ್ಲಿ ಶ್ರೀ ವಿಷ್ಣುವಿನ ದರ್ಶನ. ನಂತರ ಅರ್ಧ ಪ್ರಾಣಿ ಮತ್ತು ಅರ್ಧ ಮನುಷ್ಯನ ರೂಪವಾಗಿ ನರಸಿಂಹನ ಅವತಾರದಲ್ಲಿ ವಿಷ್ಣುವಿನ ದರ್ಶನ. ಐದನೇ ಅವತಾರದಲ್ಲಿ ಪರಿಪೂರ್ಣವಾಗಿ ಮನುಷ್ಯನ ರೂಪದಲ್ಲಿ ನಾವು ವಿಷ್ಣುವಿನ ಅವತಾರದಲ್ಲಿ ಕಾಣಬಹುದಾದ ಬಾಲವಾಮನ ಅವತಾರ. ಹೀಗೆ ಮುಂದೆ ವಿಷ್ಣು ಮನುಷ್ಯ ಜೀವನ ಹೇಗಿರಬೇಕು, ಬೇರೆಯವರಿಗೆ ಹೇಗೆ ಆದರ್ಶವಾಗಿರಬೇಕೆಂದು ಹೇಳಿಕೊಡುವಂತೆ ಶ್ರೀರಾಮ, ಶ್ರೀಕೃಷ್ಣ, ಪರಶುರಾಮ, ಬಲರಾಮ, ಕಲ್ಕಿಯ ಅವತಾರವೆಂದು ಮುಂದುವರಿಯುತ್ತದೆ. ನೋಡಿ ಹೇಗೆ ವಿಷ್ಣುವಿನ ಅವತಾರವು ಜೀವಿಗಳು ಹೇಗೆ ಹಂತ ಹಂತವಾಗಿ ಬೆಳವಣಿಗೆ ಹೊಂದಿದವು, ಹಾಗೆಯೇ ಒಂದು ಅವತಾರದಿಂದ ಮತ್ತೊಂದು ಅವತಾರಕ್ಕೆ ರೂಪಾಂತರ ಹೊಂದಿದೆ ಅಂತ. ಹೀಗೆ ಕೆಲವೊಂದು ಇತಿಹಾಸದ ಪುರಾಣ ಕಥೆಗಳು ವೈಜ್ಞಾನಿಕವಾಗಿ ಸತ್ಯ ಎಂದು ನಿರೂಪಿಸುತ್ತವೆ. ಹಾಗೆಯೇ ಇಂದು ವಿಷ್ಣುವಿನ ಮೊದಲ ಅವತಾರ ಮತ್ಸ್ಯಾವತಾರದ ಒಂದು ದೇವಸ್ಥಾನದ ಮಾಹಿತಿ ಹಾಗೂ ಅಲ್ಲಿ ಇತ್ತೀಚೆಗೆ ನಡೆದ ಜಾತ್ರೆಯ ವೈಶಿಷ್ಟ್ಯತೆಯನ್ನು ನೋಡೋಣ ಬನ್ನಿ. ಮೊದಲಿಗೆ ನಮ್ಮೂರು ತುಮಕೂರು. ಕಲ್ಪತರುನಾಡು, ಕರುಣೆಯ ಬೀಡು, ಕರುನಾಡ ಸ್ವರ್ಗ ನಮ್ಮ ಶೈಕ್ಷಣಿಕ ನಗರಿ. ಐತಿಹಾಸಿಕ ಸ್ಥಳಗಳು, ಹಳೆಯ ದೇವಸ್ಥಾನಗಳಿಗೆ ಹೆಸರುವಾಸಿ ನಮ್ಮ ತುಮಕೂರು. ತುಮಕೂರಿನ ಮಧುಗಿರಿ ಹೆಸರಿಗೆ ತಕ್ಕಂತೆ ಜೇನಂಥ ಸಿಹಿ ಮನಸ್ಸು, ಬೆಟ್ಟದಷ್ಟು ಪ್ರೀತಿ ತುಂಬಿರೋ ಜನರಿರುವ ತಾಣವೇ ಮಧುಗಿರಿ. ನಿಸರ್ಗದ ತಪ್ಪಲಿನಲ್ಲಿರುವ ಸಾಲು ಸಾಲು ಗಿರಿಗಳೇ ನಮ್ಮ ಹಿರಿಮೆ.
ಮಧುಗಿರಿ ಎಂದಾಕ್ಷಣ ಮೊದಲು ನೆನಪಿಗೆ ಬರುವುದು ಏಕಶಿಲಾ ಬೆಟ್ಟ, ಅದುವೇ ಹತ್ತು ಸುತ್ತಿನ ಕೋಟೆ. ಪಕ್ಕದಲ್ಲೇ ತಾಯಿ ಶಕ್ತಿ ದೇವತೆ ದಂಡಿನ ಮಾರಮ್ಮ ನೆಲೆಸಿರುವಂಥ ಪವಿತ್ರ ಸನ್ನಿಧಿ. ನಂತರ ತುಮಕೂರಿನ ತಿರುಪತಿ ಎಂದೇ ಹೆಸರಾಗಿರುವ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಆದರೆ ನಾವಿಂದು ನೋಡುತ್ತಿರುವ ದೇವಾಲಯ ಚೋಳರ ಕಾಲದಲ್ಲಿ ನಿರ್ಮಾಣವಾದಂತಹ ಬಂದ್ರೆಹಳ್ಳಿ ಎಂಬ ಪುಟ್ಟ ಗ್ರಾಮದ ಹೊಲಬಿನ ಬೆಟ್ಟದ ಮೇಲೆ ಶ್ರೀದೇವಿ ಭೂದೇವಿ ಸಮೇತ ನೆಲೆಸಿರುವಂತಹ ಶ್ರೀ ಮೀನಗೊಂದಿ ರಂಗನಾಥ ಸ್ವಾಮಿ ದೇವಾಲಯ. ತುಮಕೂರಿನಿಂದ ಮಧುಗಿರಿಗೆ ಸುಮಾರು ನಲವತ್ತೇಳು ಕಿಲೋಮೀಟರ್ ದೂರವಿದೆ. ಮಧುಗಿರಿಯಿಂದ ಬೆಟ್ಟಕ್ಕೆ ಸುಮಾರು ಎಂಟು ಕಿಲೋಮೀಟರ್ ದೂರ. ಆಟೋ ಅಥವಾ ಬಸ್ ವ್ಯವಸ್ಥೆ ಕೂಡ ಇದೆ. ಬೇರೆ ಸಮಯದಲ್ಲಿ ಕೇವಲ ಶನಿವಾರ ಮಾತ್ರ ದೇವಸ್ಥಾನ ತೆರೆದಿರುತ್ತದೆ. ಜಾತ್ರೆಯು ಸತತ ಐದು ದಿನಗಳವರೆಗೆ ನಡೆಯುವುದರಿಂದ ಪ್ರತಿದಿನವೂ ಒಂದೊಂದು ವೈಶಿಷ್ಟ್ಯ ವಿಶೇಷತೆಯ ಆಚರಣೆಗಳನ್ನು ಸಂಭ್ರಮ ಸಡಗರದಿಂದ ಆಚರಿಸುತ್ತಾರೆ. ಜಾತ್ರೆಯ ರಥೋತ್ಸವಕ್ಕೆ ಸೇರುವ ಜನ ಮೊದಲು ಸ್ವಾಮಿಯ ಬೆಟ್ಟವನ್ನು ಹತ್ತಿ ಅಲ್ಲೇ ಇರುವ ಪವಿತ್ರ ಹೊಂಡದಲ್ಲಿರುವ ನೀರಿನಲ್ಲಿ ಮಿಂದು ಕಲ್ಲಿನ ಆಕಾರದಲ್ಲಿ ಉದ್ಭವವಾಗಿರುವ ದೇವರಿಗೆ ನಮಿಸಿ ಪುನಃ ಕೆಳಗಡೆ ಬಂದು ಅಲ್ಲಿ ಸರ್ವಾಲಂಕಾರ ಭೂಷಿತನಾಗಿರುವ ಶ್ರೀ ರಂಗನಾಥ ಸ್ವಾಮಿಯನ್ನು ಶ್ರೀದೇವಿ ಭೂದೇವಿ ಜೊತೆಯಲ್ಲಿ ದರ್ಶನ ಮಾಡಬಹುದು. ಗುಡಿಯ ಹೊರಗಡೆ ದೇವರ ನಾಮವನ್ನು ಹಣೆಯಲ್ಲಿ ಹಾಕಿಸಲು ದೊಡ್ಡವರಿಂದ ಚಿಕ್ಕವರವರೆಗೂ ಮುಗಿಬಿದ್ದು ಹಾಕಿಸಿಕೊಳ್ಳುತ್ತಾರೆ. ಹೆಣ್ಣು ಮಕ್ಕಳಿಗೂ ಕೂಡ ಲಕ್ಷ್ಮೀ ನಾಮವೆಂದು ಹಾಕಿಸುವುದು ರೂಢಿ. ಪಕ್ಕದಲ್ಲೇ ಸುಂದರ ಕಲ್ಯಾಣ ಮಂಟಪ ಇರುವ ದೃಶ್ಯವನ್ನು ಪ್ರತಿಯೊಬ್ಬರೂ ಕೂಡ ಹೃದಯ ಪವಿತ್ರಗೊಂಡು ಜಾತ್ರೆಯ ಮೊದಲ ದಿನ ಅಂದರೆ ವಸಂತ ಋತು ಚೈತ್ರ ಮಾಸದ ಕೃಷ್ಣ ಪೌರ್ಣಮಿಯಂದು ಅಂಕುರಾರ್ಪಣಾ ಮತ್ತು ಧ್ವಜಾರೋಹಣವನ್ನು ಹಮ್ಮಿಕೊಳ್ಳುತ್ತಾರೆ. ಎರಡನೇ ದಿನ ಕೃಷ್ಣ ಪಾಡ್ಯಮಿಯಂದು ಗಜೇಂದ್ರ ಮೋಕ್ಷ ಹಾಗೂ ಶ್ರೀ ರಂಗನಾಥ ಸ್ವಾಮಿಗೆ ಶ್ರೀದೇವಿ ಮತ್ತು ಭೂದೇವಿಯರ ಜೊತೆ ಕಲ್ಯಾಣೋತ್ಸವವನ್ನು ನಡೆಸುತ್ತಾರೆ. ಮೂರನೇ ದಿನ ಚೈತ್ರ ಬಹುಳ ದ್ವಿತೀಯ ಪರಿಷತ್ ಸ್ವಾತಿ ನಕ್ಷತ್ರದಲ್ಲಿ ಎಲ್ಲರೂ ಕಾತುರದಿಂದ ಕಾಯುವ ವಿಷ್ಣುವಿನ ವಾಹನವಾದ ಗರುಡ ಬಂದು ರಥಕ್ಕೆ ಪ್ರದಕ್ಷಿಣೆ ಹಾಕಿದ ನಂತರ ಬ್ರಹ್ಮರಥೋತ್ಸವಕ್ಕೆ ಚಾಲನೆ ನೀಡುತ್ತಾರೆ. ಲಕ್ಷಾಂತರ ಜನರು ಸೇರಿ ದೇವರಿರುವ ರಥವನ್ನು ಭಕ್ತಿ ಭಾವದಿಂದ ತುಸು ದೂರ ಎಳೆದು ರಂಗನಾಥನ ಮೇಲಿನ ಭಕ್ತಿ ಸಾಗರದಲ್ಲಿ ಮಿಂದೇಳುತ್ತಾರೆ. ಹರಕೆಯ ರೂಪದಲ್ಲಿ ಅಲಂಕಾರ ಪ್ರಿಯನಾದ ಸ್ವಾಮಿಗೆ ಭಕ್ತರು ಹೂವನ್ನು ಅರ್ಪಿಸುವುದರ ಮೂಲಕ ರಥವನ್ನು ಹೂವಿನ ತೇರನ್ನಾಗಿಸಿ ಬಿಡುತ್ತಾರೆ. ನಂತರ ಕಲಶವನ್ನು ಹೊತ್ತ ಹೆಣ್ಣು ಮಕ್ಕಳು ಸರದಿ ಸಾಲಿನಲ್ಲಿ ಬಂದರಂತೂ ಈ ಅದ್ಭುತ ಕ್ಷಣವನ್ನು ನೋಡುವುದೇ ಕಣ್ಣಿಗೆ ಹಬ್ಬ.
ಜಾತ್ರೆಯ ನಾಲ್ಕನೇ ದಿನ ಜಲಕ್ರೀಡೆ, ವಾಹನೋತ್ಸವ, ಮೃಗಯಾತ್ರೆ, ಗರುಡೋತ್ಸವವನ್ನು ನೆರವೇರಿಸುತ್ತಾರೆ. ಪ್ರತಿ ವರುಷವೂ ನಡೆಯುವ ಈ ಜಾತ್ರಾ ದಿನಕ್ಕಾಗಿ ಸ್ವಾಮಿಯ ಭಕ್ತರು ಕಾತುರದಿಂದ ಕಾಯುತ್ತಿರುತ್ತಾರೆ. ವರ್ಷದಿಂದ ಸಂಧಿಸದ ಸ್ನೇಹಿತರು, ಬಂಧುಗಳು ದೇವರ ಹೆಸರಿನಲ್ಲಿ ಒಂದೆಡೆ ಸೇರಿ ತಮ್ಮ ಕ್ಷೇಮ ಕುಶಲೋಪರಿಗಳನ್ನು ವಿಚಾರಿಸಿಕೊಳ್ಳುತ್ತಾರೆ. ನೋಡಿ, ಯಾವುದನ್ನೇ ಆಗಲಿ ಹಳೆಯ ಶಾಸ್ತ್ರ ಸಂಪ್ರದಾಯವೆಂದು ನಿರ್ಲಕ್ಷಿಸುವುದು ತಪ್ಪು. ಪ್ರತಿಯೊಂದರಲ್ಲೂ ಏನೋ ಒಂದು ಒಳ್ಳೆಯ ಕಾರಣಗಳು ಇದ್ದೇ ಇರುತ್ತವೆ. ವಿಷ್ಣುವಿನ ಪ್ರತಿ ಹಂತದ ಅವತಾರಕ್ಕೂ ಜೀವಿಗಳ ಉಗಮ ವಿಕಸನ ಕ್ರಿಯೆಗೂ ಸಾಮ್ಯತೆ ಇರುವ ಹಾಗೆ ಕೆಲವು ಐತಿಹಾಸಿಕ ಘಟನೆಗಳಿಗೂ ತಾಳ್ಮೆಯಿಂದ ನೋಡಿ ಜಾಣ್ಮೆಯಿಂದ ಅರಿತುಕೊಳ್ಳಬೇಕಷ್ಟೆ.
ವೈಜ್ಞಾನಿಕ ನೆಲೆಗಟ್ಟಿದೆ ಎಂಬುದನ್ನು
ನಿಮ್ಮ ಅಮೂಲ್ಯವಾದ ಸಮಯಕ್ಕೆ ಅಭಿನಂದನೆಗಳು. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ಕೃಷ್ಣಾರ್ಪಣಮಸ್ತು.
ಬಾರೋ ನಮ್ ತೇರಿಗೋಗೋಣ ಭಲಾರೆ, ಹತ್ತೂರೆ ಬಂತು, ಬಾರೋ ನಮ್ ತೇರಿಗೋಗೋಣ.
ಬಾರೇ ನಮ್ ತೇರಿಗೋಗೋಣ ಭಲಾರೆ, ಹೊತ್ತೇರಿ ಬಂತು, ಬಾರೇ ನಮ್ ತೇರಿಗೋಗೋಣ.
ಚೆಂಡುವ ತೇರು ಒಂಟೈತೆ, ನಮ್ಮೂರ ಮುಂದೆ ಚಂದಾದ ತೇರು ಒಂಟೈತೆ. ಮಲ್ಲಿಗೆ ತೇರು ಒಂಟೈತೆ, ನಮ್ ನದಿಯ ದಂಡೆ ಮಾಯಾದ ತೇರು ಒಂಟೈತೆ.
ಬಾರೋ ನಮ್ ತೇರಿಗೋಗೋಣ ಭಲಾರೆ, ಹತ್ತೂರೆ ಬಂತು, ಬಾರೋ ನಮ್ ತೇರಿಗೋಗೋಣ.